ಇವರು ಬಾಲನಗೌಡ ಪೊಲೀಸ್ ಗೌಡ ಪಾಟೀಲ್. ಹುಟ್ಟಿದ್ದು 17 ಆಗಸ್ಟ್ 1969ರಲ್ಲಿ ಇಳಕಲ್ ತಾಲೂಕಿನ ಬಂಡರಗಲ್ಲು ಎಂಬ ಗ್ರಾಮದಲ್ಲಿ. ತಂದೆ ಮುದುಕನಗೌಡ, ತಾಯಿ ಪಾರ್ವತಿಯವರ ಮಗನಾಗಿ ಜನಿಸ್ತಾರೆ. ಇವರಿಗೆ ಸೋಮನಗೌಡ, ನಾಗನಗೌಡ ಎಂಬ ಸಹೋದರರಿದ್ದು ಸುಮಂಗಲ ಎಂಬ ಸಹೋದರಿ ಇದ್ದಾರೆ. ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಸರ್ಕಾರಿ ಪ್ರೌಢಶಾಲೆ ಬಂಡರಗಲ್ನಲ್ಲಿ ಮುಗಿಸ್ತಾರೆ. ಪದವಿ ಪೂರ್ವ ಶಿಕ್ಷಣವನ್ನ ಶ್ರೀ ವಿಜಯ ಮಹಾಂತೇಶ್ವರ ಕಾಲೇಜು ಇಳಕಲ್ನಲ್ಲಿ ಪಡೀತಾರೆ. ಎಲ್ಲ ಯುವಕರಂತೆ ಮೋಜು ಮಸ್ತಿಗಳಲ್ಲಿ ಸಮಯ ಕಳೆಯದೆ 1988ರಲ್ಲಿ ಭಾರತೀಯ ಸೇನಾಪಡೆಯನ್ನು ಸೇರುತ್ತಾರೆ. ಭಾರತ ಮಾತೆಯ ಸೇವೆಗೆ ಸೇರಿದ ಬಾಲನಗೌಡರು 1988ರಿಂದ 1944ರವರೆಗೆ ಯೋಧನಾಗಿ ಭಾರತಾಂಬೆಯ ಸೇವೆ ಸಲ್ಲಿಸಿ ನಿವೃತ್ತಿಯನ್ನು ಹೊಂದುತ್ತಾರೆ. 1993ರಲ್ಲಿ ಕಮಲ ಎನ್ನುವವರ ಜೊತೆಗೆ ಬಾಳಿನ ಪ್ರಯಾಣವನ್ನು ಆರಂಭಿಸ್ತಾರೆ. 1994ರ ಸೇನಾ ನಿವೃತ್ತಿ ಹೊಂದಿದ ನಂತರ 2010ರವರೆಗೂ ಕೃಷಿಯನ್ನ ಮುಂದುವರಿಸ್ತಾರೆ. ಕೃಷಿಯನ್ನ ಆರಂಭಿಸಿದ ಇವರು ಕೃಷಿಯ ಜೊತೆಗೆ ಮತ್ತೇನಾದರೂ ಮಾಡಬೇಕೆಂಬ ಹಂಬಲದಿಂದ 2011ರಿಂದ ಗಣಿಗಾರಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಸದ್ಯ ಕಲ್ಯಾಣ ಕರ್ನಾಟಕ ಗಣಿ ಮಾಲಕರ ಸಂಘದ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದ್ದಾರೆ. ವಿವಿಧ ಸಾಮಾಜಿಕ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಹೊಂದಿದ ಮಾಜಿ ಸೈನಿಕರಿಗೆ ರೋಟರಿ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ ಇಳಕಲ್ಲಲ್ಲಿ ಸಂಸ್ಥೆಯ ಅಧ್ಯಕ್ಷರಾಗಿ ಅವಕಾಶ ದೊರೆಯುತ್ತದೆ. ಅನೇಕ ನಿಸ್ವಾರ್ಥ ಸಾಮಾಜಿಕ ಕಾರ್ಯಗಳನ್ನು ಮೈಗೂಡಿಸಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣೆ, ರಕ್ತದಾನ ಶಿಬಿರಗಳ ಆಯೋಜನೆ, NSS ವಿದ್ಯಾರ್ಥಿಗಳೊಟ್ಟಿಗೆ ಸೇರಿ ಸಸಿ ನೆಡುವ ಕಾರ್ಯಕ್ರಮ, ಗ್ರಾಮ ಸ್ವಚ್ಛತಾ ಕಾರ್ಯಕ್ರಮ, ಹೀಗೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾರೆ. ವ್ಯಸನ ಮುಕ್ತ ದಿನಾಚರಣೆಯ ಪ್ರಚಾರವನ್ನು ಕೂಡ ಪ್ರಾರಂಭಿಸ್ತಾರೆ. ಹೀಗೆ ಹಲವಾರು ಜನಪರ ಜನಸ್ನೇಹಿ ಕಾರ್ಯಗಳನ್ನು ಕೈಗೊಂಡಿರುವ ಬಾಲನಗೌಡ ಪೊಲೀಸ್ಗೌಡ ಪಾಟೀಲ್ ರವರಿಗೆ ನಮ್ಮ NKS TV4 ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದೆ. ಅಭಿನಂದನೆಗಳು ಬಾಲನಗೌಡ ಪೊಲೀಸ್ಗೌಡ ಪಾಟೀಲ್ ರವರೇ.